ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ 7ನೇ ತರಗತಿ ವಿಜ್ಞಾನ ಕನ್ನಡ ಮಾಧ್ಯಮ, ಇದು ಭಾಗ 1 ಪುಸ್ತಕ ಇದು. ಓಕೆ, ಈ ಒಂದು ಭಾಗ 1ರಲ್ಲಿ ಇಲ್ಲಿ ನೋಡಿ, ಅಧ್ಯಾಯ 1 ಸಸ್ಯಗಳಲ್ಲಿ ಪೋಷಣೆ ಅಂತಕ್ಕಂಥ ಅಧ್ಯಯನದಲ್ಲಿ ಏನ್ ನೋಡ್ತಾ ಇದೀವಿ ಅಂತ ಈ ಒಂದು ಅಧ್ಯಯನ ಇರ್ತಕ್ಕಂಥ ಅಭ್ಯಾಸದ ಬಗ್ಗೆ ತಿಳಿತಾ ಹೋಗೋಣ. ಯಾವ ರೀತಿಯಾಗಿ ನೋಟ್ಸ್ ಬೇಕು ನಾನು ತಿಳಿಸ್ತಾ ಹೋಗ್ತೇನೆ. ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ನಿಮ್ಮ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಒಂದೊಂದಾಗಿ ತಿಳಿತಾ ಹೋಗೋಣ ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಚಿಕ್ಕನ ಅಕ್ಷರದಲ್ಲಿ ವಿಜ್ಞಾನ ಅಂತಕ್ಕಂಥದ್ದು ಅಧ್ಯಾಯ 1 ಅಂತಕ್ಕಂಥ ಬರೀತಾ ಹೋಗಿ. ಇಲ್ಲ ಅಧ್ಯಯನ 1 ಅಂತ ಬರೆದ್ರು ಓಕೆನಾ. ಓಕೆನಾ, ವಿಜ್ಞಾನ ಇಲ್ದ್ರು ಅಧ್ಯಯನ 1 ಸಸ್ಯಗಳಲ್ಲಿ ಪೋಷಣೆ ಅಂತಕ್ಕಂಥ ಶೀರ್ಷಿಕೆ ಇದೆಯಲ್ಲ, ಅದು ದಪ್ಪನ ಅಕ್ಷರ ಬರೆದು ಕೆಳಗಡೆ ಅಂಡರ್ಲೈನ್ ಮಾಡಿ. ಅದ ಅಂತ ಈ ಒಂದು ಅಧ್ಯಯನ ಯಾವಾಗ ಬರಿತಾ ಇರ್ತೀರಾ ಆ ದಿನಾಂಕವನ್ನಲ್ಲಿ ಬರೀತಾ ಹೋಗಿ. ಓಕೆನಾ, ರೈಟ್. ಆ ಅಂತ ಇಲ್ಲಿ ಅಭ್ಯಾಸಗಳಂತ ಬರೀತಾ ಹೋಗಿ. ಇಲ್ಲಿ ಮೊದಲನೇ ಪ್ರಶ್ನೆ ಕೊಟ್ಟಿದ್ರೆ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಜೀವಿಗಳು ಆಹಾರವನ್ನು ಏಕೆ ಸೇವಿಸಬೇಕು, ಜೀವಿಗಳು ಯಾಕೆ ಆಹಾರ ತಿನ್ಬೇಕು ಅಂತಕ್ಕಂಥ ಅರ್ಥ ಕೊಡುತ್ತೆ. ಉತ್ತರ, ಜೀವಿಗಳು ಆಹಾರವನ್ನು ಏಕೆ ಸೇವಿಸಬೇಕೆಂದರೆ, ಪ್ರಶ್ನೆ ಯಾವ ರೀತಿ ಇದೆ ಉತ್ತರ ಯಾವ ರೀತಿಯಾಗಿ ಬರ್ದು ಇಲ್ಲಿ ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗ್ತಾನೆ ನೋಡಿ. ಜೀವಿಗಳು ದೇಹ ನಿರ್ಮಾಣಕ್ಕೆ, ದೇಹ ನಿರ್ಮಾಣ ಮುಖಾಂತರ ಆಹಾರ ಅಂತಕ್ಕಂಥ ಸೇವಿಸಬೇಕು. ಹಾನಿಗೊಳಗಾದ ದೇಹದ ಭಾಗಗಳ ದುರಸ್ತಿಗೆ ಬೇಕಾಗ್ತದೆ ಆಹಾರ ಅಂತಕ್ಕಂಥದ್ದು. ಜೈವಿಕ ಕ್ರಿಯೆಗಳಿಗೆ ಬೇಕಾದ ಶಕ್ತಿ ಪಡಿಬೇಕಂದ್ರೆ ಆಹಾರ ನಾವು ಸೇವಿಸಬೇಕು ಅಂತಕ್ಕಂಥ ಇದಕ್ಕೆ ನೋಡ್ತಾ ಹೋಗ್ಬೋದು. ಅದಾದ ನಂತರ ಇಲ್ಲಿ ಎರಡನೇದು ಏನ್ ಕೊಟ್ಟಿದ್ದಾರೆ ಇಲ್ಲಿ, ಪರಾವಲಂಬಿ ಮತ್ತು ಕೊಳೆತನಿಗಳ ನಡುವಣ ವ್ಯತ್ಯಾಸವನ್ನು ತಿಳಿಸಿ. ನೋಡಿ, ಪರಾವಲಂಬಿ ಮತ್ತು ಕೊಳೆತನಿಗಳ ನಡುವೆ ವ್ಯತ್ಯಾಸ ಅಂತ ಕೇಳಿದ್ರು. ಉತ್ತರ ನೋಡಿ ಇದೇ ರೀತಿಯಾಗಿ ಬರಿತಾ ಹೋಗಿ, ಪರಾವಲಂಬಿ ಮತ್ತು ಕೊಳೆತನಿಗಳ ನಡುವಣ ವ್ಯತ್ಯಾಸ ನೋಡುವುದಾದ್ರೆ ಅಂತಕ್ಕಂಥ ಬರ್ದು ಇಲ್ಲಿ ಶೀರ್ಷಿಕೆಗಳು ಒಂದು ಡಬ್ಬ ಬಾಕ್ಸ್ ಹಾಕಿ ಪರಾವಲಂಬಿ ಅಂತಕ್ಕಂಥ ಒಂದು ಬಾಕ್ಸ್ ನಲ್ಲಿ ಬರೀ, ಇನ್ನೊಂದು ಬಾಕ್ಸ್ ನಲ್ಲಿ ಕೊಳೆತನಿಗಳು ಅಂತಕ್ಕಂಥ ಬರೀತಾ ಹೋಗಿ. ಅದಾದ ನಂತರ ಏನ್ ಮಾಡ್ತಾ ಇಲ್ಲಿ ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗ್ತೇನೆ ನೋಡಿ. ಆತಿಥೇಯ ಸಸ್ಯದಿಂದ ಉಪಯುಕ್ತ ಪೋಷಕಗಳನ್ನು ಪಡೆಯುತ್ತವೆ, ಇದಕ್ಕೆ ಪರಾವಲಂಬಿ ಅಂತಾರೆ ಅಂತಕ್ಕಂಥದ್ದು. ಕೊಳೆತನಿಗಳಂದ್ರೆ ಏನ? ಕೊಳೆತನಿ ಪೋಷಣಾ ವಿಧಾನ ಅನುಸರಿಸುವ ಜೀವಿಗಳಿಗೆ ಕೊಳೆತನಿಗಳು ಎನ್ನುವರು ಅಂತಕ್ಕಂಥದ್ದಾಗುತ್ತೆ. ಇದಕ್ಕೆ ಉದಾಹರಣೆ ನೋಡಿದ್ರೆ ಕಸ್ಕ್ಯೂಟ, ಜಂತು ಹುಳುಗಳು ಇದಕ್ಕೆ ಉದಾಹರಣೆ. ಇಲ್ಲಿ ಕಾಣ್ತಾ ಇದೆಯಾ ಅದೇನೆ. ಇದಕ್ಕೆ ಉದಾಹರಣೆ ಕೊಳೆತನಿಗಳ ಉದಾಹರಣೆ ಅಂದ್ರೆ ಶಿಲೀಂಧ್ರಗಳು, ಅಣಬೆ ಅಂತಕ್ಕಂಥದ್ದಾಗಿರುತ್ತೆ. ಇಲ್ಲಿ ಕಾಣ್ತಾ ಇದೆಯಾ ಅವೇ ಚಿತ್ರಗಳು. ಅದಾದ ನಂತರ ಮೂರನೇ ಪ್ರಶ್ನೆ ಕೊಟ್ಟಿದ್ದಾರೆ. ಮೂರನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಅಂದ್ರೆ ಎಲೆಗಳಲ್ಲಿ ಪಿಷ್ಟದ ಇರುವಿಕೆಯನ್ನು ನೀವು ಹೇಗೆ ಪರೀಕ್ಷಿಸುವಿರಿ ಅಂತ ಕೇಳಿದ್ರೆ ಹೆಂಗ್ ಪರೀಕ್ಷೆ ಮಾಡ್ತಿದ್ದಾರೆ? ಉತ್ತರ, ಎಲೆಗಳಲ್ಲಿ ಪಿಷ್ಟದ ಇರುವಿಕೆಯನ್ನು ಪರೀಕ್ಷಿಸಲು ಅಯೋಡಿನ್ ಅನ್ನು ಬಳಸಲಾಗುತ್ತದೆ. ಎಲೆಗಳ ಮೇಲೆ 4-5 ಹನಿ ಅಯೋಡಿನ್ ದ್ರಾವಣವನ್ನು ಹಾಕ್ಬೇಕು. ಎಲೆಗಳ ಮೇಲೆ ಏನಾಕು ಅಯೋಡಿನ್ ದ್ರಾವಣ ಹಾಕ್ಬೇಕು. ಎಷ್ಟಂದ್ರೆ 4ರಿಂದ 5 ಹನಿ ಹಾಕ್ಬೇಕು. ಆಗ ಹಸಿರು ಎಲೆಗಳು ನೀಲಿ ಮಿಶ್ರಿತ ಕಪ್ಪು ಬಣ್ಣಕ್ಕೆ ತಿರುಗುತ್ತದೆ. ನೋಡಿ, ಅಯೋಡಿನ್ ಹಾಕಿದ ನಂತರ 4-5 ಹನಿ ಹಾಕಿದ ನಂತರ ಏನಾಗುತ್ತೆ, ಆಗ ಅದು ಹಸಿರು ಎಲೆಯಿಂದ ನೀಲಿ ಬಣ್ಣದ ಮಿಶ್ರಿತ ಕಪ್ಪು ಬಣ್ಣಕ್ಕೆ ತಿರುಗ್ತದಂತೆ.
ಆ ಎಲೆಗಳಲ್ಲಿ ಪಿಷ್ಟವಿದೆ ಎಂದು ತಿಳಿಯಬಹುದು. ನೋಡಿ, ಈ ರೀತಿಯಾಗಿ ಮಾಡಿದಾಗ ತಿಳಿಬಹುದು ಅಂತಕ್ಕಂಥದ್ದು. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ನಾಲ್ಕನೇ ಪ್ರಶ್ನೆ ಕೊಟ್ಟಿದ್ದಾರೆ. ಹಸಿರು ಸಸ್ಯಗಳಲ್ಲಿ ಆಹಾರ ಸಂಶ್ಲೇಷಣಾ ಪ್ರಕ್ರಿಯೆಯ ಸಂಕ್ಷಿಪ್ತ ವಿವರಣೆ ಕೊಡಿ, ಸಂಕ್ಷಿಪ್ತವಾಗಿ ಕೊಡಿ ಅಂತ ಹೇಳಿದ್ದಾರೆ. ನಾನು ಚಿಕ್ಕದಾಗಿ ತಿಳಿಸ್ತಾ ಹೋಗ್ತೇನೆ. ಇಲ್ಲಿ ಉತ್ತರ, ದ್ಯುತಿ ಸಂಶ್ಲೇಷಣಾ ಪ್ರಕ್ರಿಯೆಯಲ್ಲಿ ಕ್ಲೋರೋಫಿಲ್ ಹೊಂದಿರುವ ಎಲೆಗಳ ಜೀವಕೋಶಗಳು ಸೂರ್ಯನ ಬೆಳಕಿನಲ್ಲಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನು ಉಪಯೋಗಿಸಿಕೊಂಡು ಕಾರ್ಬೋಹೈಡ್ರೇಟ್ಗಳನ್ನು ಸಂಶ್ಲೇಷಿಸುತ್ತವೆ. ಈ ಪ್ರಕ್ರಿಯೆಯನ್ನು ಕೆಳಗಿನ ಸಮೀಕರಣ ಮೂಲಕ ಸೂಚಿಸಬಹುದು. ಇಲ್ಲಿ ನೋಡಿ ಮಕ್ಕಳೇ, ಇಂಪಾರ್ಟೆಂಟ್ ಆದ ಸಮೀಕರಣ ಇಲ್ಲಿ ಹೋದರೆ ಕಾರ್ಬನ್ ಡೈಆಕ್ಸೈಡ್ CO2 ಅಂತಕ್ಕಂಥದ್ದು ವಾತಾವರಣ ಸಿಗ್ತಕ್ಕಂಥ ಕಾರ್ಬನ್ ಡೈಆಕ್ಸೈಡ್ ನ ಮತ್ತು ಸಸಿ ಏನ್ ಮಾಡ್ತದೆ, ನೀರು ಎಲ್ಲಿಂದ ಪಡಿತದೆ, ಬೇರಿನ ಮೂಲಕ ಪಡಿತದೆ, H2O ಪಡಿತದೆ. ಸೂರ್ಯನ ಬೆಳಕಿನ ಮೂಲಕ ಏನ್ ಮಾಡ್ತದೆ ಅಂದ್ರೆ ಕ್ಲೋರೋಫಿಲ್, ಅದರಲ್ಲಿ ಇರ್ತಕ್ಕಂಥ ಕ್ಲೋರೋಫಿಲ್ ತೆಗೆದುಕೊಂಡು ಏನ್ ಕೊಡ್ತದೆ ಅಂದ್ರೆ ಕಾರ್ಬೋಹೈಡ್ರೇಟ್ ಪ್ಲಸ್ ಆಕ್ಸಿಜನ್, ನಮಗೆ ದಿನನಿತ್ಯ ಉಸಿರಾಡ್ತಕ್ಕಂಥ ಆಕ್ಸಿಜನ್ ಅಂತಕ್ಕಂಥದ್ದು ನೀಡುತ್ತೆ ಅಂತಕ್ಕಂಥ ನೋಡ್ಬೋದು. ಓಕೆ ಓಕೆ, ಇಲ್ಲಿ ನೋಡಿ ಮಕ್ಕಳ, ಐದನೇ ಪ್ರಶ್ನೆ, ಸಸ್ಯಗಳು ಆಹಾರದ ಪ್ರಾಥಮಿಕ ಮೂಲಗಳು ಎಂಬುದನ್ನು ರೇಖಾಚಿತ್ರದ ಮೂಲಕ ತೋರಿಸಿ ಅಂತಿದೆ. ನೋಡಿ, ವೆರಿ ಇಂಪಾರ್ಟೆಂಟ್. ಇಲ್ಲಿ ಯಾವ ರೀತಿ ತೋರಿಸ್ತಾ ಹೋಗ್ತೇನೆ. ಉತ್ತರ ಅಂತಕ್ಕಂಥದ್ದು, ಸಸ್ಯಗಳು ಆಹಾರದ ಪ್ರಾಥಮಿಕ ಮೂಲಗಳ ಎಂಬುದನ್ನು ರೇಖಾಚಿತ್ರದ ಮೂಲಕ ನೋಡುವುದಾರೆ ಅಂತಕ್ಕಂಥ ಪ್ರಶ್ನೆ ಯಾವ ರೀತಿ ಅದೇ ರೀತಿಯಾಗಿ ನಾವು ಉತ್ತರ ಬರೆದು. ಇಲ್ಲಿ ನೋಡಿ, ಸೌರಶಕ್ತಿ ಇಲ್ಲಿ ನೋಡಿ, ಸಸ್ಯಗಳು ಏನ್ ಮಾಡ್ತದೆ ಅಂದ್ರೆ ಸೌರಶಕ್ತಿಯಿಂದ ಅದೇನ್ ಬರ್ತದೆ ಅಂದ್ರೆ ಆಹಾರವನ್ನ ತಯಾರು ಮಾಡ್ತದೆ. ಯಾವ್ದಂದ್ರೆ ಸಸ್ಯಗಳಂತ, ಅದನ್ನ ಸ್ವಪೋಷಕಗಳು ಅಂದ್ರೆ ಸ್ವಂತ ತಯಾರು ಮಾಡ್ತಕ್ಕಂಥದ್ದು. ಅದಾದ ನಂತರ ಏನಾಗುತ್ತೆ ಅಂದ್ರೆ ಸಸ್ಯಹಾರಿ ಪ್ರಾಣಿಗಳು, ಇದು ಪರಪೋಷಕಗಳು ಅಂತ ಕರಿತೀವಿ. ಯಾವ್ದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂದ್ರೆ ಸಸ್ಯಗಳ ಮೇಲೆ ಡಿಪೆಂಡ್ ಆಗಿರುತ್ತೆ ಇವು. ಓಕೆನಾ, ಸಸ್ಯಗಳಲ್ಲಿ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ ಇದು. ಅದಾದ ನಂತರ ಮಾಂಸಾಹಾರ ಪ್ರಾಣಿಗಳು, ಮಾಂಸಾಹಾರಿ ಪ್ರಾಣಿಗಳು ಯಾವ್ದು ತಿಂದು ಬದುಕ್ತದೆ ಅಂದ್ರೆ ಸಸ್ಯಾಹಾರಿ ಪ್ರಾಣಿಗಳು ತಿಂದು ಬದುಕ್ತದೆ, ಅದು ಕೂಡ ಪರಪೋಷಕಗಳು ಅಂತ ಕರಿತೇವೆ. ಅದಾದ ನಂತರ ಕೊನೆಗೆ ಕೊಳೆತನಗಳು ಅಂತಕ್ಕಂಥದ್ದು. ಕೊಳೆತನಗಳು ಏನಾಗ್ತಂದ್ರೆ ಇಲ್ಲಿ ಸತ್ತ ಪ್ರಾಣಿಗಳನ್ನ ಇದು ಕೊಳೆತನಗಳು ತಿಂತದೆ. ಬ್ಯಾಕ್ಟೀರಿಯಾ ಆಗಿರ್ಬೋದು, ಶಿಲೀಂಧ್ರಗಳಾಗಿರ್ಬೋದು, ಇದು ಮಾಂಸಗಳನ್ನ ಏನಂತೆ ಮಾಂಸಾಹಾರಿ ಪ್ರಾಣಿಗಳನ್ನ ಕೊಳೆತನಗಳು ಸತ್ತ ನಂತರ ತಿಂತದೆ ಅಂತಕ್ಕಂಥದ್ದು ಕೊಳೆತನಗಳಾಗಿರುತ್ತೆ. ಇದು ಇಲ್ಲಿ ಪ್ರಾಥಮಿಕ ಮೂಲ ಅಂತಕ್ಕಂಥದ್ದು ಇದು ಸಸ್ಯಗಳು ಅಂತಕ್ಕಂಥ ನೋಡ್ಬೋದು ಇಲ್ಲಿ. ಓಕೆನಾ, ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ 5 ಪ್ರಶ್ನೋತ್ತರ ನೋಡಿದ್ವಿ. ಈಗ ಆರರಲ್ಲಿ ಏನ್ ಕೊಟ್ಟಿದ್ದಾರೆ ಆಗಿನ ಬಿಟ್ಟ ಸ್ಥಳ ತುಂಬಿ ಅಂತ ಕೇಳಿದೆ. ಏನ್ ಕೊಟ್ಟಿದ್ದಾರೆ ಅಂದ್ರೆ ತಮ್ಮ ಆಹಾರವನ್ನು ತಾವೇ ಸಂಶ್ಲೇಷಿಸುವುದರಿಂದ ಹಸಿರು ಸಸ್ಯಗಳನ್ನು ಡ್ಯಾಶ್ ಎನ್ನುವರು. ನಾವು ಜಸ್ಟ್ ಡಿಸ್ಕಸ್ ಮಾಡಿದ್ವಲ್ಲ, ಅದು ಸ್ವಪೋಷಕ ಅಂತ ಕರಿತೇವೆ. ಓಕೆ, ತಮ್ಮನ್ನು ತಾವೇ ತಯಾರು ಮಾಡ್ಕೊಳ್ತಕ್ಕಂಥದ್ದು. ಬಿ, ಸಸ್ಯಗಳಿಂದ ಸಂಶ್ಲೇಷಿಸಲ್ಪಟ್ಟ ಆಹಾರವು ಡ್ಯಾಶ್ ರೂಪದಲ್ಲಿ ಸಂಗ್ರಹವಾಗುವುದು. ಯಾವ ರೂಪದಲ್ಲಿ ಅಂದ್ರೆ ಕಾರ್ಬೋಹೈಡ್ರೇಟ್ ಅಂತಕ್ಕಂಥದ್ದು, ಪಿಷ್ಟ ಅಂತಕ್ಕಂಥದ್ದು ಇಲ್ಲಿ ಬರಿಬಹುದು. ಓಕೆ, ಆ ನಂತರ ಸಿ, ದ್ಯುತಿ ಸಂಶ್ಲೇಷಣೆಯಲ್ಲಿ ಸೌರಶಕ್ತಿಯನ್ನು ಹಿಡಿದಿಟ್ಟುಕೊಳ್ಳುವ ವರ್ಣಕ ಯಾವುದಂದ್ರೆ ಕ್ಲೋರೋಫಿಲ್ ಅಂತಕ್ಕಂಥದ್ದು. ಓಕೆನಾ? ಅದಾದ ನಂತರ ಡಿ, ಸಸ್ಯಗಳು ದ್ಯುತಿ ಸಂಶ್ಲೇಷಣೆಯಲ್ಲಿ ಡ್ಯಾಶ್ ಅನ್ನು ಒಳ ತೆಗೆದುಕೊಳ್ಳುತ್ತವೆ. ಯಾವುದನ್ನು ಒಳ ತೆಗೆದುಕೊಳ್ಳುತ್ತವೆ ಮತ್ತು ಡ್ಯಾಶ್ ಅನ್ನು ಬಿಡುಗಡೆ ಮಾಡುತ್ತವೆ ಅಂತಕ್ಕಂಥದ್ದು. ಯಾವುದನ್ನ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಅನ್ನ ಒಳ ತೆಗೆದುಕೊಳ್ತದೆ. ಕಾರ್ಬನ್ ಡೈಆಕ್ಸೈಡ್ ಅನ್ನು ಒಳ ತೆಗೆದುಕೊಳ್ತದೆ, ಅದನ್ನ CO2 ಅಂತಾನು ನಾವು ಇಲ್ಲಿ ಬರಿಬಹುದು. ಮತ್ತು ಆಕ್ಸಿಜನ್ ಬಿಡುಗಡೆ ಮಾಡ್ತದೆ. ನಾವು ಉಸಿರಾಡ್ತಕ್ಕಂಥದ್ದು ನಮ್ಗೆ ಬಿಡುಗಡೆ ಮಾಡ್ತದೆ ಸಸ್ಯ ಅಂತಕ್ಕಂಥದ್ದು, ನಾವು ಉಸಿರಾಡ್ತೀವಿ ಅದರಿಂದ. Okay, right. ಅದಾದ ನಂತರ ಏಳನೇ ಒಂದು ಪ್ರಶ್ನೆ ನೋಡಿ. ಏಳನೇ ಪ್ರಶ್ನೆ ಏನೇ ಕೊಟ್ಟಿದ್ದಾರೆ ಇಲ್ಲಿ, ಕೆಳಗಿನವುಗಳನ್ನು ಹೆಸರಿಸಿ ಅಂತ ಕೇಳಿದ್ರೆ ನೋಡೋಣ. ಮೊದಲನೇದು, ತೆಳುವಾದ ಕೊಳವೆಯಾಕಾರದ ಹಳದಿ ಬಣ್ಣದ ಕಾಂಡ ಹೊಂದಿರುವ ಪರಾವಲಂಬಿ ಸಸ್ಯ ಯಾವುದಂದ್ರೆ ಕಸ್ಕ್ಯೂಟ ಅಂತಕ್ಕಂಥ. ಎರಡನೇದು, ಭಾಗಶಃ ಸ್ವಪೋಷಿತ ಸಸ್ಯ ಅಂದ್ರಿನ ಹುಂಜಿ ಗಿಡ, ಇದನ್ನ ಕೀಟಹಾರಿ ಸಸ್ಯ ಅಂತಾನೂ ಕರಿತೇವೆ. ನಾನು ಚಿತ್ರ ತೋರಿಸಿದೆ. ಓಕೆ, ಅದಾದ ನಂತರ ಇಲ್ಲಿ ಮೂರನೇದು, ಎಲೆಗಳು ಅನಿಲ ವಿನಿಮಯ ನಡೆಸುವ ರಂಧ್ರಗಳು ಯಾವುದಂದ್ರಿನ ಪತ್ರರಂಧ್ರಗಳು ಅಂತಕ್ಕಂಥದ್ದು. ಓಕೆ, ಇಲ್ಲಿ ನೋಡಿ ಎಂಟನೇದೇನು ಕೊಟ್ಟಿದ್ದಾರೆ ಇಲ್ಲಿ, ಸರಿ ಉತ್ತರವನ್ನು ಗುರುತು ಮಾಡಿ ಅಂತ ಕೇಳಿದ್ದಾರೆ. ಎ ಕಸ್ಕ್ಯೂಟ ಇದಕ್ಕೆ ಉದಾಹರಣೆ. ಯಾವ್ದಕ್ಕೆ ಉದಾಹರಣೆ ಅಂದ್ರೆ ಮೊದಲನೇದು ಸ್ವಪೋಷಕನ, ಪರಾವಲಂಬಿನ, ಕೊಳೆತನಿನ, ಅತಿಥೇಯ ಸಸ್ಯನ ಅಂದ್ರೆ ಪರಾವಲಂಬಿ ಅಂತಕ್ಕಂಥ ಸರಿಯಾದ ಉತ್ತರ ಆಗಿರುತ್ತೆ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಬಿ ಕೀಟಗಳನ್ನು ಹಿಡಿಯುವ ಮತ್ತು ತಿನ್ನುವ ಸಸ್ಯ ಯಾವುದಂದ್ರಿನ ಕಸ್ಕ್ಯೂಟನ, ಎರಡನೇದು ದಾಸವಾಳನ, ಮೂರನೇದು ಹುಂಜಿ ಗಿಡನ, ನಾಲ್ಕನೇದು ಗುಲಾಬಿನ ಅಂತ ಕೇಳಿ. ಹೂಜಿ ಗಿಡ ಅಂತಕ್ಕಂಥದ್ದು ಕರೆಕ್ಟ್ ಆಗಿರುತ್ತೆ. ಓಕೆ, ರೈಟ್, ಕೀಟ ತಿಂತದ ಅದು. ಆ ಅಂತ ಒಂಬತ್ತನೇದು, ಕಲಂ 1ರಲ್ಲಿ ಕೊಟ್ಟಿರುವ ಅಂಶಗಳನ್ನು ಕಲಂ 2ರಲ್ಲಿ ಇರುವ ಸೂಕ್ತ ಅಂಶಗಳೊಂದಿಗೆ ಹೊಂದಿಸಿ ಅಂತ ಹೇಳಿದ್ರೆ ಇಲ್ಲಿ ಕಲಂ 1 ಇದೆ, ಕಲಂ 2 ಇದೆ. ಓಕೆನಾ? ಕ್ಲೋರೋಫಿಲ್ ಅಂತಕ್ಕಂಥದ್ದು ಎಲೆಯಲ್ಲಿ ಇರ್ತಕ್ಕಂಥದ್ದು, ಇದಕ್ಕೆ ಹೊಂದಿಸಿ ಬರೀತೀರಿ. ಆ ಅಂತ ನೈಟ್ರೋಜನ್ ಅಂತಕ್ಕಂಥದ್ದು ಇದೊಂದು ಬ್ಯಾಕ್ಟೀರಿಯಾ ಅಂತಕ್ಕಂಥದ್ದು. ಕಸ್ಕ್ಯೂಟ ಪರಾವಲಂಬಿ ಅಂತಕ್ಕಂಥದ್ದಾಗಿರುತ್ತೆ. ಪ್ರಾಣಿಗಳು ಪರಪೋಷಕಗಳು, ಬೇರೆ ಮೇಲೆ ಪೋಷಕ ಅವಲಂಬನೆ ಆಗಿರ್ತದೆ. ಓಕೆನಾ? ಆ ಕೀಟಗಳು, ಇದನ್ನು ಕೀಟಗಳೆಲ್ಲ ಅಂದ್ರೇನ ಹೂಜಿ ಗಿಡ ತಿಂತದೆ ಅಂತಕ್ಕಂಥದ್ದಾಗಿರುತ್ತೆ. ಓಕೆನಾ ಮಕ್ಕಳೇ? ಈ ರೀತಿಯಾಗಿ ಹೊಂದಿಸಿ ಬರೀತಾ ಹೋಗಿ. ಅದಾದ ನಂತರ 9 ಆಯ್ತಲ್ಲ, 10ನೇದು ಏನ್ ಕೊಟ್ಟಿದ್ದಾರೆ ನೋಡಿ, ಹೇಳಿಕೆಗಳು ಸರಿಯಾಗಿದ್ದಲ್ಲಿ ಸರಿ ಎಂದು, ತಪ್ಪಾಗಿದ್ದಲ್ಲಿ ತಪ್ಪು ಎಂದು ಗುರುತಿಸಿ ಅಂತ ಕೇಳಿದೆ. ಮೊದಲನೇದು, ದ್ಯುತಿ ಸಂಶ್ಲೇಷಣೆಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆಯಾಗುತ್ತದೆ ಅಂತ ಕೇಳಿದ್ರೆ ಇದು ಸರಿನಾ ತಪ್ಪುನಾ ಅಂತ ಕೇಳಿದ್ರೆ ಇದು ತಪ್ಪಾಗಿರುತ್ತೆ. ದ್ಯುತಿ ಸಂಶ್ಲೇಷಣೆ ಮಾಡಿದ ನಮಗೆ ಏನ್ ಸಿಗ್ತದೆ? ಆಕ್ಸಿಜನ್ ಸಿಗ್ತದೆ, ಕಾರ್ಬನ್ ಡೈಆಕ್ಸೈಡ್ ಸಿಗೋದಿಲ್ಲ. ಕಾರ್ಬನ್ ಡೈಆಕ್ಸೈಡ್ ತೆಗೆದುಕೊಂಡು ಆಕ್ಸಿಜನ್ ಕೊಡ್ತದೆ. ಈ ಹೇಳಿಕೆ ತಪ್ಪು, ಅದಕ್ಕೆ ತಪ್ಪು ಅಂತ ಕೇಳಿದ್ದೀನಿ. ಓಕೆ, ಎರಡನೇದು, ತಮ್ಮ ಆಹಾರವನ್ನು ತಾವೇ ಸಂಶ್ಲೇಷಿಸಿಕೊಳ್ಳುವ ಸಸ್ಯಗಳನ್ನು ಕೊಳೆತನೆಗಳೆನ್ನುವರು ಅಂತ ಕೇಳಿದ್ರೆ ಇದು ತಪ್ಪು.
ಓಕೆನಾ? ಆ ನಂತರ ಮೂರನೇದು, ದ್ಯುತಿ ಸಂಶ್ಲೇಷಣೆಯ ಉತ್ಪನ್ನವು ಪ್ರೋಟೀನ್ ಅಲ್ಲ ಅಂತ ಕೇಳಿದ್ರೆ ಇದು ಸರಿ ಅಂತಕ್ಕಂಥದ್ದು ಹೇಳಿಕೆ. ನಾಲ್ಕನೇದು, ದ್ಯುತಿ ಸಂಶ್ಲೇಷಣೆಯಲ್ಲಿ ಸೌರಶಕ್ತಿಯು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತಿಸಲ್ಪಡುತ್ತದೆ ಅಂತ ಕೇಳಿದ್ರೆ ಹೌದಾ, ಸರಿ ಅಂತಕ್ಕಂಥದ್ದು. ಅದಾದ ನಂತರ ನೋಡಿ 10ನೇದಾಯ್ತು. ಇಲ್ಲಿ 11ನೇದು ಕೊಟ್ಟಿದ್ದಾರೆ. ಏನ್ ಕೊಟ್ಟಿದ್ದಾರೆ ಇಲ್ಲಿ? ಕೆಳಗಿನವುಗಳಲ್ಲಿ ಸರಿ ಉತ್ತರ ಆರಿಸಿ, ಸರಿ ಉತ್ತರ ಆರಿಸ್ಬೇಕಂತೆ. ಓಕೆ, ಇಲ್ಲಿ ನೋಡಿ, ದ್ಯುತಿ ಸಂಶ್ಲೇಷಣೆಗಾಗಿ ವಾತಾವರಣದಿಂದ ಕಾರ್ಬನ್ ಡೈಆಕ್ಸೈಡ್ ಅನ್ನು ಸಸ್ಯದ ಯಾವ ಭಾಗ ಒಳ ತೆಗೆದುಕೊಳ್ಳುತ್ತದೆ? ಯಾವ ಭಾಗ ಒಳ ತೆಗೆದುಕೊಳ್ಳುತ್ತದೆ ಅಂದ್ರೆ ಎ ಬೇರು ರೋಮ ಅಂತಕ್ಕಂಥದ್ದು, ಬಿ ಪತ್ರರಂಧ್ರಗಳು ಅಂತಕ್ಕಂಥದ್ದು, ಸಿ ಎಲೆಯ ಸಿರೆಗಳು ಅಂತಕ್ಕಂಥದ್ದು, ಡಿ ದಳಗಳು ಅಂತಕ್ಕಂಥದ್ದು. ಸರಿಯಾದ ಉತ್ತರ ಪತ್ರರಂಧ್ರಗಳು ಆಗಿರುತ್ತೆ. ವಾತಾವರಣ ಕಾರ್ಬನ್ ಡೈಆಕ್ಸೈಡ್ ಇದು ತೆಗೆದುಕೊಳ್ಳುತ್ತದೆ. ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, 12ನೇದು, ಕೆಳಗಿನವುಗಳಲ್ಲಿ ಸರಿ ಉತ್ತರ ಆರಿಸಿ ಅಂತ ಕೇಳಿದ್ರೆ ವಾತಾವರಣದಿಂದ ಕಾರ್ಬನ್ ಡೈಆಕ್ಸೈಡ್ ಅನ್ನು ಸಸ್ಯಗಳು ಮುಖ್ಯವಾಗಿ ಇವುಗಳ ಮೂಲಕ ಒಳ ತೆಗೆದುಕೊಳ್ಳುತ್ತವೆ. ಯಾವುಗಳ ಮೂಲಕ ಅಂದ್ರೆ ಏನ? ಬೇರುಗಳ ಮೂಲಕ, ಎರಡನೇದು ಕಾಂಡ ಅಂತ ಕೇಳಿದ್ರೆ, ಮೂರನೇದು ಹೂಗಳು ಅಂತ ಕೇಳಿದ್ರೆ, ನಾಲ್ಕನೇದು ಎಲೆಗಳು ಅಂತ ಕೇಳಿದ್ರೆ. ಓಕೆ, ಇದು ಸರಿಯಾದ ಉತ್ತರ ಇದು ಎಲೆಗಳಾಗಿರುತ್ತೆ. ಓಕೆ, ಕೊನೆಯದಾಗಿ 13ನೇ ಪ್ರಶ್ನೆ ನೋಡಿ, ಬಹಳಷ್ಟು ಹಣ್ಣು ಮತ್ತು ತರಕಾರಿ ಸಸ್ಯಗಳನ್ನು ರೈತರು ದೊಡ್ಡದಾದ ಹಸಿರು ಮನೆಗಳಲ್ಲಿ ಏಕೆ ಬೆಳೆಸುತ್ತಾರೆ? ಇದರಿಂದ ರೈತರಿಗೆ ಆಗುವ ಅನುಕೂಲಗಳೇನು ಅಂತ ಕೇಳಿದ್ರೆ. ಓಕೆನಾ, ಇದು ನೋಡ್ತೋಣ, ಡಿಸ್ಕಸ್ ಮಾಡ್ತೋಣ. ಇಲ್ಲಿ ನೋಟ್ಸ್ ನಲ್ಲಿ ಯಾವ ರೀತಿ ಬರುತ್ತೆ ತಿಳಿಸ್ತಾ ಹೋಗ್ತೇನೆ. 13ನೇ ಪ್ರಶ್ನೆ ನೋಡಿ, ಬಹಳಷ್ಟು ಹಣ್ಣು ಮತ್ತು ತರಕಾರಿ ಸಸ್ಯಗಳನ್ನು ರೈತರು ದೊಡ್ಡದಾದ ಹಸಿರು ಮನೆಗಳಲ್ಲಿ ಏಕೆ ಬೆಳೆಯುತ್ತಾರೆ? ಇದರಿಂದ ರೈತರಿಗೆ ಆಗುವ ಅನುಕೂಲಗಳೇನು ಅಂತ ಕೇಳಿದ್ರೆ ಉತ್ತರ ಇಲ್ಲಿ ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗ್ತೇನೆ. ಹಸಿರು ಮನೆಗಳು ಸಸ್ಯಗಳನ್ನು ಅನಾನುಕೂಲ ವಾತಾವರಣದಿಂದ ರಕ್ಷಿಸಿ ಬೆಳವಣಿಗೆಗೆ ಬೇಕಾದ ವಾತಾವರಣ ಕೊಡುತ್ತವೆ ಅಂತಕ್ಕಂಥದ್ದು. ವಾತಾವರಣ ರಕ್ಷಣೆ ಮಾಡ್ತದೆ, ಅದು ಅದಕ್ಕೆ ಬೇಕಾಗಿರ್ತಕ್ಕಂಥ ವಾತಾವರಣ ನೀಡುತ್ತದೆ ಹಸಿರು ಮನೆ ಅಂತಕ್ಕಂಥದ್ದು. ಏನೇನದು? ಉತ್ತಮ ಗುಣಮಟ್ಟದ ಹೆಚ್ಚಿನ ಇಳುವರಿ ಕಾರಣವಾಗ್ತದೆ. ಉತ್ತಮ ಗುಣಮಟ್ಟ ಮತ್ತು ಇಳುವರಿ ಜಾಸ್ತಿ ಕೊಡ್ತದೆ ಈ ಹಸಿರು ಮನೆ ಇರೋದ್ರಿಂದ. ಕೀಟಗಳು, ರೋಗಗಳು, ಭಾರೀ ಮಳೆ, ಬಲವಾದ ಗಾಳಿ, ಕಠಿಣ ಹವಾಮಾನ ಪರಿಸ್ಥಿತಿಗಳಿಂದ ಸಸ್ಯಗಳನ್ನು ರಕ್ಷಿಸಲು ಸಹಾಯ ಮಾಡುತ್ತದೆ ಈ ಹಸಿರು ಮನೆ ಅಂತಕ್ಕಂಥದ್ದು. ಅದಾಂತರ ಸಸ್ಯಗಳಿಗೆ ನೀರು ಮತ್ತು ಪೋಷಕಾಂಶಗಳನ್ನು ಸರಿಯಾಗಿ ಒದಗಿಸಬಹುದರಿಂದ ಅಂತಕ್ಕಂಥದ್ದು. ಅದಾಂತರ ಸಸ್ಯಗಳು ಬೇಗ ಬೆಳೆಯುತ್ತವೆ. ಅದಾದ ನಂತರ ಕೀಟನಾಶಕಗಳನ್ನು ಕಡಿಮೆ ಮಾಡಬಹುದು. ಕೀಟನಾಶಕ ಕಡಿಮೆ ಬಳಸಿ ಚೆನ್ನಾಗಿ ಉತ್ತಮವಾಗಿರ್ತಕ್ಕಂಥ ಒಂದು ಹಣ್ಣು ತರಕಾರಿ ಬೆಳಿಬಹುದು ಅಂತಕ್ಕಂಥದ್ದು. ಓಕೆ, ಹಾಗಾದ್ರೆ ಈ ಎಲ್ಲ ವಿವರಣೆ ಅಂತಕ್ಕಂಥದ್ದು ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತಾನೆ. Thank you, thank for watching, bye.